ಜೀವನದಾಗೆ ದುಡ್ಡು ಮಾಡಬೇಕು, ದುಡ್ಡು ಮಾಡೋ ಮೂದೇವಿ ಮಾದೇವಿನೂ ಸಿಗ್ತಾಳೆ ಅಂತ, ಕರೆಕ್ಟಾ? ಈಗ ನೀರು ಅದೆಲ್ಲಿ ಭದ್ರಾ ಡ್ಯಾಮಿಂದ ನೀರು ಬಿಡೋದು ಇದು ಯೋಜನೆ ಬಂದೈತಲ್ಲ ಅದ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ತೋಟದಿಂದ ವೀಡಿಯೋ ಮಾಡ್ತೀನಿ. ಬೆಳಿಗ್ಗೆ ಕಾಲೇಜಿಗೆ ಹೋಗಿ ಮಧ್ಯಾಹ್ನ ಬಂದು ಮಲ್ಕೊಂಡು ಈಗ ಒಂದು ಸ್ವಲ್ಪ ಎಲ್ಲಿಗೆ ಹೋಗ್ಬೇಕು ಅಂದರೆ ಸಂತೆಬೆನ್ನೂರಿಗೆ ಹೋಗ್ಬರ್ಬೇಕು ಔಷಧಿ ತಗೊಂಬರೋಕ್ಕೆ. ಅಡಿಕೆ ಗಿಡ ಈ ಥರ ಆಗಿದ್ದಾವೆ, ಹಂಗಾಗಿ ಇವತ್ತು ಮೋಟಲಾಗಿಂಗು ಸೆಟಪ್ ಮಾಡ್ಕೊಂಡಿದ್ದೆ. ಅದಕ್ಕೆ ಸೆಟಪ್ ಮಾಡ್ಕೊಂಡು ಕ್ಯಾಮ್ರಾ ನನ್ನ ಮೊಬೈಲ್ ಸೆಟ್ ಮಾಡ್ಕೊಂಡು ಹೋಗ್ತಿದ್ದೀನಿ, ಇನ್ನೇನು ಮಾಡೋದು ಅಂತ. ಈ ಥರ ಎಲ್ಲ ಗಿಡಗಳು ಹಂಗೆ ಆಗಿದ್ದಾವೆ, ಅದಕ್ಕೋಸ್ಕರ ಹೋಗಿ ಅಲ್ಲಿ ತರಬೇಕು. ನೋಡ್ರಿ, ಇಲ್ಲಿ ತೋರಿಸ್ತೀನಿ, ಕಾಣಿಸ್ತೈತೆ ನಿಮಗೆ. ಈ ಥರ ಚುಕ್ಕಿ ಚುಕ್ಕಿ ಬಿದ್ದೈತೆ, ಒಂದು ಸ್ವಲ್ಪ ಹಳದಿಗೆ ಆಗ್ತವೆ ಗಿಡಗಳು, ಯಾಕೆ ಅಂತ ಗೊತ್ತಿಲ್ಲ. ಮೊನ್ನೆನೂ ಮಳೆ ಬಂದೈತೆ, ಹಸಿ ಐತೆ ನೆಲ, ಹಂಗೂ ತೊಂದರೆ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ, ಈ ಥರ ಆಗ್ತೈತೆ. ಅದಕ್ಕೆ ಒಂದು ಸ್ವಲ್ಪ ಸಂತೆಬೆನ್ನೂರಿಗೆ ಹೋಗಿ ನಮ್ಮ ಅಪ್ಪಾಜಿ ಎಲ್ಲಾದರೂ ಕೇಳ್ಕೊಬಂದೈತೆ, ಏನು ಯಾರೋ ತಂದಿದ್ರೋ ಗೊತ್ತಿಲ್ಲ, ಅಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ನಮಗೆ ಹತ್ರ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಹೋಗ್ಬೇಕಷ್ಟೆ. ಹೋಗಬೇಕಾದ್ರೆ ನಮ್ಮ ಹುಡುಗನ ಎತ್ತಾಕೊಂಡು ಹೋಗೋಣ ಬರ್ರಿ. ನಾನು ಸ್ಕೂಟಿ ತಗೊಂಡು ಹೋಗ್ಬೇಕು, ನನ್ನ ಗಾಡಿ ಹಿಂದ್ಗಡೆ ಟೈರ್ ಹೋಗ್ಬಿಟ್ಟೈತೆ, ಸ್ಕೂಟಿ ತಗೊಂಡು ಹೋಗ್ತೀನಿ. ಟೈರ್ ಪೂರ್ತಿ ಹೋಗಿತ್ತಿದ್ದೆ, ಹಂಗಾಗಿ ಇದರ ಸವಾಸಕ್ಕೆ ಏನು ಹೋಗ್ತಿಲ್ಲ. ಇಲ್ಲಿ ನೋಡ್ರಿ, ಒಂದು ಸೈಡ್ ಮಾತ್ರ ಹೋಗೈತಿ, ಇನ್ನೊಂದು ಸೈಡ್ ಐತೆ ಒಂದು ಸ್ವಲ್ಪ, ಒಂದು ಸೈಡ್ ಪೂರ್ತಿ ಏನೇನೂ ಇಲ್ಲ, ಕ್ಲೀನ್ ಶೇವ್. ಯಾವಾಗ ಹೋಗುತ್ತೆ ಅಂತಲೂ ಗೊತ್ತಿಲ್ಲ. ಅದಕ್ಕೆ ಸ್ಕೂಟಿ ತಂದು ಹೋಗ್ಬೇಕೀಗ. ಕಾಣ್ತೀನಿ ಅಂತ ಗೊತ್ತಿಲ್ಲ, ಬರ್ರಿ ಹೋಗೋಣ. ಹೋಗ್ಬೇಕು ಫಸ್ಟ್ ಇಲ್ಲಿಂದ. ಸಂತೆಬಿದೂರು ಮಳೆ ಬೇರೆ ಬರೋಂಗಾಗೈತೆ, ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಹುಡುಗನ ಎತ್ತಾಕೊಂಡು ಹೋಗೋದೆ. ಹ್ಞೂ, ಅವನು ಹೋಗಿದ್ದಾನೆ, ಅವನು ಮತ್ತೆ ಭಾಳ ಜನ ಹೋದಾರೆ. ತೇಜ್ ಎಲ್ಲಿ ಹೋಗಿದ್ದಾನೆ? ಯಾವುದು ಹಸು ಕಟ್ಕೊಂಡಿಯಲ್ಲ ಏನಿದ್ದಾರೆ? ಹಸು ಕಟ್ಕೊಂಡಿಯಾ? ಓರಿಕರ ಓರಿಕರ ಯಾರವು? ಜಾಟಿರವ? ಇಲ್ಲದ ಜಾಟಿ ಬರ ಫೋನ್. ಅಲ್ಲಿಂದ ವೀಡಿಯೋ ಮಾಡ್ಕೊಂಬಂದಿನ, ವೀಡಿಯೋನೇ ಆಗಲಿಲ್ಲ, ಎಷ್ಟು ಉರಿಬೇಕು ಹೇಳು.
ಊಟ ಹಿಂದೆ ಹಾಕ್ತಾರಲ್ಲ ಬೈಕ್
ಏ ನಂದು ಹೋಗಿತ್ತು, ಇದು ಟೈರ್ ಹೋಗೈತೆ, ಫುಲ್ಲು ಹೋಗೈತೆ.
ಟೈರು ಫುಲ್ ಏನು ಮಾಡ್ತೀಯ?
ಇದೇ ಐತಲ್ಲ ಈಗ, ಇದೈತೆ ಸ್ಪ್ಲೆಂಡರ್ ಪ್ಲಸ್ ರೆಡಿ ಆಗೈತೆ.
ಹಾಂ, ರೆಡಿ ಆಗೈತೆ.
ಹ್ಞೂ
ಆದ್ರೂ ಏ ನಿನ್ನ ಗಾಡಿ ಇರಲೇಬೇಕಲ್ಲ.
ಹ್ಞೂ ನನ್ನ ಗಾಡಿ ಅದೇನು ಇದಕ್ಕೆ ನಡೆಯುತ್ತೆ ಈಗ ಸದ್ಯಕ್ಕೆ. ತಕ್ಕ ತಕ್ಕ ಮಳೆ ಬರಂಗೆ ಆಗೈತೆ ಕಣಲ್ಲಿದ್ದವ್ರೆ. ಹಾಂ,
ಹಾಂ,
ಮಳೆ ಬರಂಗೆ ಆಗೈತೆ.
ಏ ಮಳೆದಾಗೈತೆ,
ಇಲ್ಲಿ ವೀಡಿಯೋ ನೋಡು, ಕರೆಕ್ಟಾಗಿ ಆಗ್ತೈತೆ ನಂಗೆ ಬಗ್ಗೆ.
ಆಗ್ತೈತೆ ತಿರುಗಿತ್ಲಾಗ.
ಹಾಂ, ಹಾಕಿದ್ರು.
ಕರೆಕ್ಟಾಗಿ ಇದು ಕಾಣ್ತೈತೆ ರೋಡು?
ಹ್ಞೂ, ಕಾಣ್ತೈತೆ.
ಹ್ಞೂ ಬಿಡು, ಪಕ್ಕ ಕಾಣ್ತೈತಾ?
ಏ ಪಕ್ಕ. ಹಾಂ.
ಮಾತಾಡೋದು ಕರೆಕ್ಟಾಗಿ ಮಾತಾಡ್ಬೇಕೀಗ ಅಲ್ಲ? ನೀನು ಮಾತಾಡೋದು ಕೇಳಲ್ಲ, ನೀನು ಮಾತಾಡು ಹೋಗ್ಲಿ. ನನ್ನ ಮೈಕ್ ಅಷ್ಟೇ ನನ್ನ ಹತ್ರ ಮಾ ಇದ್ದರೆ ಅಷ್ಟೇ ಕೇಳೋದು.
ಗುರು ಬೇಡ ಕೇಳಿಸ್ತದೆ.
ಹಾಂ ಇಲ್ಲ ಕೇಳಲ್ಲ ಮೈಕ್, ನೀನು ಮಾತಾಡಿದ್ದು ನನ್ನ ನನಗೆ ಕೇಳಲ್ಲ.
ಹಾಂ.
ಈಗ ಬರ್ರಿ ಹೋಗೋಣ ಸಂತೆಬೆನ್ನೂರಿಗೆ ಹೋಗಿ ಔಷಧಿ ತಗೊಂಡು ಬರೋಣ, ಸಿಗ್ತೀವಿ ಮುಂದೆಲ್ಲರು. ಹ್ಞೂ ಈ ಹಸು ದನ ಕರುಗಳೆಲ್ಲ ಏನಿದಾವಲ್ಲ, ಈಗ ಮಳೆ ಬಂದರೆ ಮಾತ್ರ ಇವಕ್ಕೆಲ್ಲ ಮೇವು, ಮಳೆ ಇಲ್ಲ ಅಂದರೆ ಅವ್ರ ಪಾಡು ಶಿವನ ಪಾದ. ಅಣ್ಣ ಅಣ್ಣ ಸೈಡು. ಹ್ಞೂ ಬಸ್ಸು ನಮಸ್ಕಾರ. ಓಪ್ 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 ಓಪ್. ಹ್ಞೂ ಇನ್ನು ಟೈಮ್ ಆತು ನಾಲ್ಕು ಗಂಟೆ. ಟೈಮ್ ಎಷ್ಟ ದೊರೆ?
ಹಾಂ, ಟೈಮು
ಟೈಮ್ ಎಷ್ಟು ಎಷ್ಟಾಯ್ತು ಈಗ?
ನಾಲ್ಕು ನಾಲ್ಕು.
ನಾಲ್ಕು ಗಂಟೆ ಅತ್ಲಾಗ. ಏ ಮಳೆ ಮೋಡ ನೋಡಲ್ಲಿ ದೊರೆ,
ಏ ಅದೇ ಮಾಡೋದೆ ಮಾಡೋದೇ ಇಲ್ಲ.
ಏ ನೋಡಲ್ಲಿ ಒಂದು ಸತಿ ಹೋಗಿ ಸಿಗೇ ಬಿದ್ದಿದ್ದು ಜಾಸ್ತಿ.
ಅದೇ ಮೋಡ ಸುಮ್ಮನೆ ಅದು ಮೋಡ ಬರಲ್ಲ, ಯಾಕೆ ಟೆನ್ಷನ್ ಮಾಡ್ತೀಯ?
ಹಂಗಂತೀಯ?
ಹಾಂ
ಅಲ್ಲ ಹೋಗಿ ಎಲ್ಲರೂ ಸಿಗೇ ಬೀಳೋದ್ಕಿನ ಹೋಗಿ ಎಲ್ಲರೂ ಸಿಗೇ ಬೀಳೋದು ಯಾರಿಗೆ ಬೇಕಪ್ಪ ಅಂತ.
ಹಾಂ, ಇಲ್ಲ ಇಲ್ಲ, ಬರಲ್ಲ. ಇದು ವಾಟರ್ ಪ್ರೂಫ್ ಫೋನ ಬಿಡು.
ಹಾಂ water proof I P sixty eight sixty nine I P sixty eight sixty nine
ಹಾಂ, ಹಾಂ,
ಅಂದ್ರೆ ಭಯ ಅಲ್ಲಪ್ಪ, ಮೊಬೈಲ್ ಹೊಸದು,
ಅದೇ ಅದೇ. ಈ ವಾರಂಟಿ ಐತಲ್ಲ, ವಾರಂಟಿ ಗ್ಯಾರಂಟಿ ಮತ್ತೆ ಬಿಡು.
ವಾರಂಟಿ ಇರುತ್ತೆ.
ಯಾಕೆ ಈ ಟೈಮಾಗ ಹೋಗಿ ರುಬ್ಕೊಂಬೇಕು.
ಹ್ಞೂ ಹಂಗಲ್ಲ, ಈಗ ಅದಕ್ಕೂ ಒಂದೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರ್ತವೆ. ಅದನ್ನು ನಾವು ಓದ್ಕೊಂಡು ಸುಮ್ಮನೆ ವಾಟರ್ ಪ್ರೂಫು ಅಂತ ಯಾವ ಬೇಕೋ ನೀರಿಗೆ ಹಾಕಂಗಿಲ್ಲ, ಎಲ್ಲಿ ಬೇಕಲ್ಲಿ ಇದು ಮಾಡೋಂಗಿಲ್ಲ. ಏನಾರು ಆತು ಅಂದರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತಲ್ಲ, ಅದ್ರೊಳಗಿದ್ರೆ ಮಾತ್ರ ನಮಗೆ ಕ್ಲೈಮ್ ಆಗೋದು, ಇಲ್ಲ ಅಂದ್ರೆ ಇಲ್ಲ. ಸುಮ್ಮ ಸುಮ್ಮನೆ ಅದು ಹೆಂಗಾಗುತ್ತೆ? ಅವರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇಟ್ಟೆ.
ಹೋಗೋಣ, ಸ್ಕೂಟಿಗೆ ಹೋಗೋಣ ರಾಷ್ಟ್ರಕ್ಕೆ.
ಹಾಂ ಏ ಇಲ್ಲಿಂದ ನಾವು ಎಲ್ಲಿ ಅರಸೀಕೆರೆ ಹೋಗೋಷ್ಟೊತ್ತಿಗೆ ನಾವು ಬೆನ್ನು ಸೊಂಟ ಎಲ್ಲ ಹೋಗಿರುತ್ತೆ, ಹೋಗ್ಬೋದು.
ಮತ್ತೆ ಕೆಲವೊಬ್ರು ಹೋಗ್ತಾರಲ್ಲ
ಕೆಲವೊಬ್ರು ಹೋಗ್ತಾರೆ, ನಾವು ಹೋಗೋಕ್ಕಲ್ಲ.
ಈ
ಅದಕ್ಕೆ ನಾನು ಹೇಳಿಲ್ಲ ಮಳೆ ಸ್ಟಾರ್ಟ್ ಆಯ್ತು ಅಂತ.
ನತ್ತಿ ನತ್ತಿ ಮೇಲೆ ಐತೆ, ಅದೇ ಬರಲ್ಲ ಬರಲ್ಲ.
ಹಾಂ ನೆತ್ತಿ ಮೇಲಿದ್ರು ಅಪ್ಪ ಮೊಬೈಲ್ ಕಣಯ್ಯ, ಭಯ ಒಂಚೂರು.
ನತ್ತಿ ಮೇಲೆ ಐತೆ, ಬರಲ್ಲ ಬಿಡ. ಇಲ್ಲ ಒಂದೊಂದು ದನಿ ಬರ್ತೈತೆ.
ನೋಡು ಇವತ್ತು ನೈಟು ನೋಡೋಣ, ಇವತ್ತು ನೈಟು ನಾಳೆಕ
ಹಾಂ, ಇವತ್ತು ನಾನು ನಾಳೆ ನೈಟ್ ಹೋಗೋಣ, ಇವತ್ತು ನೈಟ್ ಬೇಡ. ಶುಕ್ರವಾರ ಪೂಜೆಗೆ ಹೋಗೋಣ.
ಶುಕ್ರವಾರ, ನೀವು ನಾಳೆನೇ ಶುಕ್ರವಾರ.
ನಾಳೆ ಇವತ್ತು ಇವತ್ತು ನಾಳೆ ಶುಕ್ರವಾರ, ಹಂಗಾರೆ ಇವತ್ತು ನೈಟಿಗೆ ಹೋಗೋಣ.
ಹ್ಞೂ ಇವತ್ತು ಗುರುವಾರ, ಇವತ್ತು ನೈಟ್ ಹೋಗಿ
ಐದು ಗಂಟೆ ದರ್ಶನ ಆಗ್ತದೆ.
ಐದು ಗಂಟೆಗೆ.
ಹಾಂ, ಐದು ಗಂಟೆಯಿಂದ ಸ್ಟಾರ್ಟು.
ಹಾಂ
ಮುನ್ನೂರು ರೂಪಾಯಿ ಟಿಕೆಟ್ ಅಂತೆ ಟಿಕೆಟ್.
ಏನು ಒಬ್ರಿಗೆ?
ಅದ್ರೊಳಗಾದ್ರೂ ಹೋಗ್ಬೋದು, ನಾರ್ಮಲ್ ಇದ್ರಾಗಾದ್ರೂ ಹೋಗ್ಬೋದು, ನನ್ನ ಇಷ್ಟ.
ಹಾಂ
ತೌಸಂಡ್ ಟಿಕೆಟ್ ಅಂದ್ರೆ ತ್ರೀ ಹಂಡ್ರೆಡ್ ಅಂತ ಟಿಕೆಟ್.
ಹಾಂ,
ಯಾವ್ದಕ್ಕೆ ಹೋಗ್ಬೇಕಲ್ಲ ಮಾಮೂಲಿ ಏನೋ ಬೇಡ ಅಂದ್ರೆ ಹಂಗೆ ಹೋಗ್ಬೋದು.
ಹೆಂಗಾದ್ರೂ ಮತ್ತೆ ನೋಡೋಣ. ಆದರೆ ನನ್ನ ಕೈಗೆ ಮನೆಗೇನು ಕೆಲ್ಸಗಳು, ಔಷಧಿ ಹೊಡಿಬೇಕಾ?
ಹನ್ನೆರಡು ಗಂಟೆಗೆ ಹೋಗೋಣ ಅಂತ ಹೇಳ್ತಿರೋದು. ಹಾಂ ಹಾಂ ಅಲ್ಲ, ಹೇಳಿ ಹೋಗ್ತೀವಂತ ಹೇಳಿ ಹೋಗ್ತೀವಂತ
ಅಲ್ಲ, ಔಷಧಿ ಹೊಡಿಬೇಕಾ? ಅದೇನಾರು ಔಷಧಿ ಹೊಡಿಯೋದ? ಹಾಂ, ಅಲ್ಲ ಹೇಳ್ತೀನಿ, ಅದೇನು ದೇವಸ್ಥಾನಕ್ಕೆ ಹೋಗೋದೇನು ಇದಲ್ಲ. ಅದು ಕಳಿಸ್ತಾರೆ, ಬೈತಾರೆ, ಎಲ್ಲದನ್ನು ಮಾಡ್ತಾರೆ.
ಕಳಿಸ್ತಾರಲ್ಲ. ಹಾಂ
ಹಿಂಗೆ ಮಕ ಹಿಂಗೆ ಒಗಸ್ಕೊಂಡು ಹೋಗ್ಬೇಕಷ್ಟೇ, ಇನ್ನೇನು ಮಾಡೋಂಗಿಲ್ಲ.
ಹಾಂ ಬರ್ತವೆ.
ಹ್ಞೂ, ಎಮ್ಮೆನೂರು ಎಮ್ಮೆನೂರು ಅನುಷಕ್ಕ ಎಲ್ಲಿದ್ಯಾಕ? ನೋಡೋಣ ತಡಿ, ನಮ್ಮ ಅನುಷಕ್ಕ ಇರ್ಬೇಕು ಮೋಸ್ಟ್ಲಿ ಅಲ್ಲಿ ಮನೆ ಹತ್ರ ಇರುತ್ತೇನಲ್ಲಿ. ನಮ್ಮ ಅನುಷಕ್ಕ ಅನುಷಕ್ಕ ಇರುತ್ತಾ
ಹಾಂ ಏನು ಗೊತ್ತಪ್ಪ,
ನೋಡಿ ಅಲ್ಲಿ ನೀನುವೇ. ಇಲ್ಲಿ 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 ಅಂಶಗಳೇ ಕಾಣಲಿಲ್ಲಪ್ಪ ಮನೆಗೆ. ಇಲ್ಲ ಕಣಲೆ, ಇಲ್ಲ ಎಲ್ಲ ಹೋಗಿತ್ತು. ಏ ಇಲ್ಲ, ಮನೆಯಲ್ಲಿ ಯಾವುದು ಅಲ್ಲೇ ಮನೆನೇ ಕನ್ಫ್ಯೂಸ್ ಆಯ್ತು ಕಣಲೆ. ಹಿಂಗಲ್ಲ ಅಂತಪುರ ನಂದಿಹಳ್ಳಿ ಅಲ್ಲ ಮುಂದೆ. ಅನುಷಕ್ಕ ಇಲ್ಲ ಮನೆಗೆ.
ಮನೆಗೆ ಹೋತ್ ಬಿಡ ಅಲ್ಲೇ.
ಹಾಂ, ಹೋತಲ್ಲ ಅದೇ.
ಹಾಂ
ನನಗೆ ಕಡೂರ್ ಮೇಲೆ ಹತ್ರ, ನಾನು ಹಿಂಗೆ ಬಂದೆ.
ಏನೇನು ಇದೆ ಹತ್ರ ಎಲ್ಲ ಹಿಂಗೆ ಹೋಗೋದು.
ನನಗೆ ಕಡೂರ್ ಮೇಲೆ ಹತ್ರ ಕಣ.
ಇಲ್ಲ ಹಿಂಗೆ ಚೆನ್ನಾಗಿ ಎಲ್ಲರೂ ಹೋಗೋದು ಹಿಂಗೆ. ಏ ಮುಂದಿನ ಕಡೆ
ಯಾವ್ದು ರೋಡು? ಥೂ, ರೋಡೇ ಮಿಸ್ ಆಯ್ತಗ.
ಹಾಂ ಎತ್ಲಾಗ.
ಹಿಂಗೆ ಹೋಗಿದ್ರೆ ಇದು ಕಾಮನಹಳ್ಳಿಗೆ ಹೋಗಿ ವಾಪಸ್ ಬರ್ಬೇಕಾಯ್ತು.
ಇಲ್ಲ ಕಾಮನಹಳ್ಳಿಂದನೂ ಹೋಗ್ಬೋದು, ಕಾಕ್ನೂರು.
ಅದು ಕಾಮನಹಳ್ಳಿಗೆ ಹೋಗಿ ವಾಪಸ್ ಹೋಗ್ಬೇಕಾಯ್ತು. ಹ್ಞೂ, ಈ ರೋಡ್ ಚೆನ್ನಾಗೈತಿ. ಅಂದರೆ ಹಿಂಗೆ ಹಳ್ಳಿ ಸುಳ ಹಳ್ಳಿ ಸೈಡಾಗ ಏನು ತೊಂದರೆ ಅಂದರೆ ಇದೇ ತೊಂದರೆ. ಹಂಗೆ ಟ್ರಂಚ್ ಹೊಡೆದಿರ್ತಾರಲ್ಲ ಅದೇ.
ಹಾಂ ಹಾಂ
ಮಳೆ ಬಂದಿರೋದ?
ಏ ಕೆರೆ ಕಣಲ್ಲ, ಕೆರೆ ಕಣಲ್ಲ.
ಹಾಂ, ಅದೇ ಕೆರೆ. ಈಗ ನೀರು ಅದೆಲ್ಲಿ ಭದ್ರಾ ಡ್ಯಾಮಿಂದ ನೀರು ಬಿಡೋದು ಇದು ಯೋಜನೆ ಬಂದೈತಲ್ಲ, ಅದ ಮಳೆ ನೀರು ಇಷ್ಟಕ್ಕೊಂದು ಇಲ್ಲಿ ನೋಡಿ ಕಟ್ಟೆ ಹೊಡೆದಿದ್ದ ಇಲ್ಲಿ ಅಷ್ಟೊಂದು ಬಂದಿತ್ತ ಮಳೆ ಇಲ್ಲಿ.
ಏ ಇಲ್ಲ ಇಲ್ಲ, ಮಳೆ ಮಳೆ ನೀರು ಮಳೆ ನೀರು. ಹ್ಞೂನಾ ಹ್ಞೂನಾ ಹ್ಞೂ
ನಮಗೇನಲ್ಲಿ ಮಳೆನೇ ಇಲ್ಲ ಎಷ್ಟೊಂದು.
ನಮ್ಮ ಕಡೆ ಹಂಗೆ. ನಮ್ಮ
ಅಲ್ಲೇ ಮತ್ತೆ ಅರ್ನ ಅರೆ ಮಲೆನಾಡು ಅಂತ ಐತೆ ನಮಗೆ.
ನಮ್ದು ಅದೇ ಮಲೆನಾಡು.
ಮತ್ತೆ ಯಾವ ಮಲೆನಾಡು? ಮಲೆನಾಡಾಗೆ ಮಳೆ ಜಾಸ್ತಿ.
ಯಾ ನಮ್ದು ಅದೇ ಮಲೆನಾಡು.
ಹಾಂ, ಅರ್ಧ ಅಲ್ಲ, ಅರ್ಧಂಬರ್ಧ ಎಲ್ಲ ಮಾಡೋದಿದ್ರೆ ಅರ್ಧಂಬರ್ಧ.
ಹಾಂ
ಹಾಂ, ಏನೇ ಬಂದರೆ ಅರ್ಧಂಬರ್ಧ.
ಹಾಂ
ನಾವು ಹತ್ರಗಂತೂ ಹೋಗುತ್ತಾ ಗಾಡಿ ಇದು?
ಹಾಂ ಹೋಗ್ತದೆ.
ಅಮ್ಮಮ್ಮ ಅಂದರೆ ಎಪ್ಪತ್ತರಗಂತೂ ಗಾಡಿ ಹೋಗುತ್ತೆ, ಮೋಸ ಇಲ್ಲ, ಸರಿನಾ?
ಹಾಂ ಹೋಗ್ತದೆ. ಹಾಂ
ದೇವರಮ್ಮನ ಬೆಟ್ಟಕ್ಕೆ ಇಲ್ಲಿಂದ ನೂರು ಕಿಲೋಮೀಟ್ರ್ ಐತೆ ಅಂದರೆ ಒಂದೂವರೆ ಗಂಟೆ, ಎರಡು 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 ಅವರ್ ಅವರ್ ಜರ್ನಿ ಅಷ್ಟೇ.
ಅಂದರೆ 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 ಇಲ್ಲಿ ನಾವು ಅದೇ ನಾಳೆ ಅಂದರೆ ಅದಿರೋದು ಯಾವತ್ತು ಹೇಳೋ ಇದು ಬಲಿಪಾಡ್ಯ ಮೇಲೆ ಪೂಜೆ ಅವತ್ತಯ್ಯ.
ದೀಪಾವಳಿ ಹಬ್ಬದ ಹಿಂದಿನ ದಿನ. ಹಾಂ ಹಾಂ ಹ್ಞೂ.
ಅವತ್ತಯ್ಯ ಮೋಸ್ಟ್ಲಿ ಭಾನುವಾರ ಇರ್ಬೋದು. ಭಾನುವಾರನ ಶನಿ ಶನಿವಾರ.
ಏ ಅಲ್ಲ, ಮಂಗಳವಾರ ಇರೋದು.
ಏ ಅಲ್ಲ ಅಲ್ಲ ತೆಗಿ, ಮಂಗಳವಾರ ಇರ್ಬೋದು.
ಮಂಗಳವಾರ ಸೋಮವಾರ ಅಮಾವಾಸ್ಯೆ ಮುಗಿಯುತ್ತೆ.
ಒಟ್ಟು ಅದು ಹತ್ತಂದು ಶನಿವಾರನ ಯಾವತ್ತು ಇರ್ಬೇಕಣ್ಣ. ಅಕ್ಕಿ ನೋಡೋಣ ತಡಿ, ಚೆಕ್ ಮಾಡೋಣ.
ಹ್ಞೂ
ಅವು ಅದೇ ಅವತ್ತು ಬೆಳಗಿನ ಜಾವ ಹೋಗ್ಬೇಕಾಗುತ್ತೆ ಅಷ್ಟೇ.
ಅಲ್ಲ, ನೈಟೇ ಹೋಗ್ಬೇಕು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನೀನು ಹನ್ನೆರಡು ಗಂಟೆ ಒಂದು ಗಂಟೆ ಅಲ್ಲ, ಹನ್ನೆರಡು ಗಂಟೆ ಒಂದು ಗಂಟೆ ಹೋಗಿ ಕಾದು ಅಲ್ಲಿ ಮೇಲೆ ಹತ್ಬೇಕು.
ನೈಟ್ ಹತ್ತಕ್ಕೆ ಬಿಡಲ್ಲ, ಮನೇಲಿ ಮಕ್ಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತು, ಹಂಗೆ ಮಾಡೋಣ.
ಹಾಂ, ಹಂಗೆ ಮಾಡ್ಬೇಕು. ಮತ್ತು ಇಲ್ಲಿಂದ ಬಿಟ್ಟು ಅಲ್ಲೆಲ್ಲ ಜನ ಕಾದಿರ್ತಾರೆ, ಮೇಲ್ಗಡೆ ಮೇಲ್ಗಡೆ ಹೋಗ್ಬಿಡ್ತಾರೆ. ನಾವು ಫಸ್ಟ್ ಇದ್ದರೆ ಬೆಟ್ರಲ್ಲ ಅದು.
ಹಾಂ ಹಾಂ ಮತ್ತೆ ಹೆಂಗೆ ಮಾಡೋಣ ಹೇಳು.
ಅದೊಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಅದು ಈ ಟೈಮ್ ಈಗ ಆಗಲ್ಲ ಸದ್ಯಕ್ಕೆ. ನಾನಿರೋ ಪರಿಸ್ಥಿತಿಗೂ ಆಗಲ್ಲ, ನೀನಿರೋ ಪರಿಸ್ಥಿತಿಗೂ ಆಗಲ್ಲ.
ಅದೇ ಮತ್ತೆ ಈಗ ಒಂದು ಹಾಸನಾಂಬೆಗೆ ಹೋಗೋಣ, ದೇವರಮ್ಮಗೆ ಹೋಗೋಣ, ಎರಡರಿಗೆ ಯಾವುದಕ್ಕೆ ಹೋಗೋಣ ಅಂತ ಹೇಳ್ತಿರೋದು.
ಹಾಸನಾಂಬ ಇನ್ನೂ ಎಷ್ಟು ದಿವಸ ಆಯ್ತಾ ಮುಚ್ಚಕ್ಕೆ?
ಇನ್ನು ಮುಗ್ಸೋದು ಸೋಮವಾರ. ಅವಾಗ ಹೋದ ಹೋದಂಗೆಲ್ಲ ಜನ ಜಾಸ್ತಿ ಆಗ್ತದಂತ ಕಮ್ಮಿ ಆಗಲ್ಲ. ಇವಾಗ ಯಾವ ಜನಗಳು ಥಿಂಕ್ ಮಾಡ್ತಾರೆ ಅಂದರೆ ಬಿಡು ಸೋಮವಾರ ಹೋಗೋಣ, ಲಾಸ್ಟ್ ದಿನ ಮಂಗಳವಾರ ಹೋಗೋಣ, ಭಾನುವಾರ ಹೋಗೋಣ.
ಹಾಂ ಹಾಂ ಹಾಂ. ಅವಾಗೆಲ್ಲ ಸಿಕ್ಕ ರಜೆ ಇದ್ದಾವೆ ಕಂಟಿನ್ಯೂಸ್. ಶನಿವಾರದಿಂದ ಫುಲ್ ಕಂಟಿನ್ಯೂಸ್ ರಜಾ ಒಂದು ಐದು ದಿನ.
ಅದಕ್ಕೆ ನಾವೇನು ಮಾಡೋಣ, ನಾಳೆಗೆ ಹೋಗೋಣ ಬಿಡು.
ನಾಳೆ
ಹಾಂ, ನೀ ಕಂಟಿನ್ಯೂ ರಜೆ ಐತಲ್ಲ, ಅವಾಗ ಎಲ್ಲ ಕೆಲಸ ಮಾಡ್ಕ.
ಅಲ್ಲ, ನಾಳೆ ಇವತ್ತೋಗಿ ನಾನು ನೀರು ತುಂಬಿಸಿಟ್ಟು ಕರೆಂಟ್ ಬಂದಾಗ
ಹಾಂ
ನೀರು ಡ್ರಮ್ ಖಾಲಿ ಮಾಡ್ಕೊಂಡು ನೀರು ತುಂಬಿಸಿಟ್ಟು ಬೆಳಗ್ಗೆ ಔಷಧಿ ಹೊಡೆದು.
ಹಾಂ
ಇನ್ನು ಎಷ್ಟು ಕಿಲೋಮೀಟ್ರ್ ಐತೆ ಸಂತೆಬೆನ್ನೂರಿಗೆ? ಇನ್ನೊಂದು ಕಿಲೋಮೀಟ್ರ್ ಇರ್ಬೇಕು ಅಷ್ಟೇ ಸಂತೆಬೆನ್ನೂರಿಗೆ.
ಹಾಂ.
ಇನ್ನೊಂದು ಒಂದೂವರೆ ಕಿಲೋಮೀಟ್ರ್ ಐತೆ. ಅಲ್ಲಿ ಹೋಗಿ ಅಂಗಡಿ ಎಲ್ಲ ಐತೆ ಅಂತ ಚೆಕ್ ಮಾಡ್ಕೋಬೇಕು ಅಷ್ಟು. ನನಗೂ ಗೊತ್ತಿಲ್ಲ ಅಂಗಡಿ ಎಲ್ಲ ಐತೆ ಅಂತ. ಬನ್ನಿ ಫ್ರೆಂಡ್ಸ್ ನೋಡೋಣ. ಹುಲಿ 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 ಕಣ್ಣಂಗೆ ಕಾಣ್ತೆ ಕಣ ಈ ಕಟಿಂಗ ನಿಜವಾಗ್ಲು.
ಏ
ಹೂನಲೇ
ನಾನೇ ಮಾಡ್ತಾನೆ ಮನೆ ಮನೆ ಸೇರ್ಕೊಂಡು ಏನೇ ಕೆಲಸ ಮಾಡೋಕ್ಕೂ ಇದಾಗ್ತಿಲ್ಲ ನಿಮ್ಮ ಕೈಲೆ.
ಏ ಎಲ್ಲರಿಗೂ ಒಂದು ಟೈಮ್ ಅಲ್ಲ, ಟೈಮ್ ಬಂದೇ ಬರುತ್ತೆ. ಏನು ಮಾಡೋಂಗಿಲ್ಲ. ನನಗೂ ಟೈಮ್ ಇಲ್ಲ, ಟೈಮ್ ಬರೋಂಗಿಲ್ಲ, ಏನು ಮಾಡೋಂಗಿಲ್ಲ. ನಿಂಗೆ ಕಾಲೇಜಿಗೆ ಸೇರಿಸಲಿಲ್ಲ ಅಂದರೆ ಆರಾಮ ಬೆಂಗಳೂರಾಗೆ ಕೆಲಸ ಮಾಡ್ತಿದ್ನೇನಪ್ಪ ನಾನೀಗ. ಏನಾ
ಲೈಫಲ್ಲಿ ಎಲ್ಲದನ್ನೂ ಅನುಭವಿಸ್ಬೇಕಾ.
ಅನುಭವಿಸ್ತಿದ್ದೀನಿ, ಏನು ಮಾಡೋಂಗಿಲ್ಲ
ಆದರೆ ನನಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಕೆಟ್ಟ ವರ್ಷ ಆಯಿತು, ಅದೇ ಬಂದೇ ಇಲ್ಲ
ಅಂತ. ಕೊರೋನಾದಾಗ ಎಷ್ಟೋ ನೆಮ್ಮದಿಯಾಗಿದ್ದೀವಿ ಕಣ.
ಅಲ್ಲ. ಈ ಜೀವನ ಬಾಳಕ್ಕೆ ಆ ಕರೋನಾ ಇಂಜೆಕ್ಷನ್ ತಗೊಂಡು ನಾವು ಬದುಕಬೇಕಾಗಿತ್ತು.
ಅಲ್ಲ, ಈ ಜೀವನ ಅಪ್ಪ. ಈಗ ಇವೆಲ್ಲ ಭಾಗ್ಯಗಳು ಕೊಡ್ತೀರಲ್ಲ, ಯಾವು ಐದು ಭಾಗ್ಯಗಳನ್ನ, ಅದ್ರ ಬದಲು ಮನೆಗೆ ಒಂದೊಂದು ಕೆಲಸ ಅಂತ ಹುಡ್ಕೊಟ್ಟು, ನೌಕರಿ ಅಂತಾನೆ ಬೇಡ ಬೇಡ ನೌಕರಿನೇ ಬೇಡ.
ಹಾಂ
ಯಾ ನೌಕರಿ ಯಾಕೆ, ಕೆಲಸ ಅಂತ ಹುಡ್ಕೊಟ್ಟಿದ್ರೆ ಅವ್ರ ರೂರಲ್ಲಿ ಒಂದೊಂದು ಸುತ್ತಮುತ್ತ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಊರ ಅವ್ರವ್ರ ತಾಲೂಕಿಗೆ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಡಿಗ್ರಿ ಮುಗಿಸಿರೋರಿಗೆ, ಸರಿನಾ? ಆಗಿದ್ರೆ ಅವ್ರ ಮನೆಗೆಲ್ಲ ನೆಮ್ಮದಿಯಾಗಿರೋರ ಹುಡುಗರು. ಪುಷ್ಕರಣಿ ಏನೋ ಹೆಸರು ಗೊತ್ತಿಲ್ಲಪ್ಪ.
ಹಾಂ ನೋಡ ಇಲ್ಲ
ಮುಸ್ತಾಫಿರ್ ಖಾನ್ ಮತ್ತು ಹೊಂಡ. ಮುಸ್ತಾಫಿರ್ ಖಾನ್ ಮತ್ತು ಹೊಂಡ ಏನಪ್ಪ ಐತಿಹಾಸಿಕ ಸ್ಥಳ ಇದು? ಐತಿಹಾಸಿಕ ಸ್ಥಳನ ಇದು? ಹಾಂ,
ಹಂಗಂತಾರೆ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಎಲ್ಲಿ ಮತ್ತೆ ಇಷ್ಟು ವರ್ಷ ಡಿಗ್ರಿ ಓದಿದ್ದೀನಿ, ಇದ್ರಾಗ ಒಂದು ಬರಲಿಲ್ಲ ಅನ್ನೋದೇ.
ಯಾರು
ನಾನು ಡಿಗ್ರಿ ಓದಿದಾಗ
ಇನ್ನು ಓದ್ತಾ ಇದೆಯಲ್ಲ?
ಹಂಗೆ ಇನ್ನು ಮುಗಿದ್ಮೇಲೆ ಹೇಳ್ಬೇಕು.
ಇಲ್ಲ ಮತ್ತೆ ಮೆಲ್ಲ ಕೊಡಿ, ಎಲ್ಲ ಎಲ್ಲ ಐತೆ ನಡೆಯೋ ಗೊತ್ತೈತೆ.
ಲೇ ಇಲ್ಲೇ ಎಲ್ಲ ಐತ್ ಕಣಲ್ಲೇ ಅದು. ಅದು ಇಲ್ಲಿ ಸಾಸ್ಲು ರೋಡಾಗಿರೋದು ಅಂತ ಐತೆ.
ಜಾಸ್ತಿ ಹೋಗೋ ರೋಡಾಗ ಮತ್ತೆ ಹಂಗಾರೆ ಆ ಕಡೆ ಹೋಗ್ಬೇಕು.
ಹಾಂ ಹ್ಞೂ ತಡಿ, ಅದು ಆ ಅಣ್ಣಗೆ ಫೋನ್ ಮಾಡೋಣ ತಡಿ.
ಒಳ್ಳೆ ಹೊರಗಡೆ ಹೊರಗಡೆ ಎಲ್ಲ ಕೊಡಿ, ಬೇಡ ಇದೆಲ್ಲ ಐತಿ. ಇಲ್ಲ ಕಣ, ಆ ಕಡೆ ರೋಡ್ ಅದು ಪಕ್ಕ.
ಆ ಕ ಎಲ್ಲಿ ಅಲ್ಲೇ ಅದ್ರ ಹೆಸ್ರೇನೋ ಐತೆ ಕಣಲ್ಲೇ, ಕ್ಯಾಮ್ರಾದಾಗ ಐತೆ, ಮೊಬೈಲಾಗೈತೆ.
ಮತ್ತೆ ತೆಗೆದು ನೋಡು,
ನೀನು ತೆಗಿಯಕ್ಕೆ ಬಿಟ್ರೆ ತಾನೇ ಇರಲಿ ಬಿಡು ಇರಲಿ ಬಿಡು ಅಂತಿದ್ಯಲ್ಲ.
ನಿನ್ನ ಅಡ್ರೆಸ್ ಹೇಳಿದ್ರೆ ಸಾಕಾಯ್ತು ನನಗೆ.
ಅಡ್ರೆಸ್ ನನಗೂ ಗೊತ್ತಿಲ್ಲ. ಸಾಸ್ಲು ರೋಡು ಮತ್ತು ಸಾಸ್ಲು ಇಲ್ಲೇ ಎಲ್ಲ ಇರ್ಬೇಕು, ಇದೇ ಇರ್ಬೇಕು ಕಣ, ಇದೇ ಇರಬೇಕು.
ಯಾವ್ದಾ?
ಪ್ರಗತಿ ರೈತರ ಆಯ್ಕೆ.
ಹಾಂ ಇದೆ ಕಣ, ಹಾಂ ಕಣ, ಹಾಂ ಇದೆ ಕಣ ಫಿಕ್ಸ್.
ತಡಿ ನೋಡೋಣ. ಐತಲ್ಲ ಅದು ಐತಲ್ಲ, ಅದನ್ನ ಬಿಟ್ಟು ಕಿಪ್ಪಿ ಕಿರ್ತಿ ಕಿಪ್ಪಿ ಕೀರ್ತಿದ್ ಫೋಟೋ ಹಾಕು.
ಹಾಕಪ್ಪ.
ಅಲ್ಲಲ್ಲಿ ನಿಮ್ಮ ಮನೆಗೆ ಏನಾರು ಇದಾಗಿತ್ತು ಅಂದರೆ, ಹಾಂ ಆಸ್ರು ಬೀಳೋದಾದ್ರೆ ಕಿಪ್ಪಿ ಕೀರ್ತಿದ್ದು ಬೆಸ್ಟ್ ನೋಡ, ಅದಕ್ಕೆ ಕೀರ್ತಿ ಅಂತಾರೆ.
ಏ ಬೇಡ ಬೇಡ ಬೇಡ, ನನಗೇನು ಆಸರೆ ಬೀಳಂಥದ್ದೇನಿಲ್ಲ.
ಏನಲ್ಲ ಕಿಪ್ಪಿ ಕೀರ್ತಿದ್ದು ಹಾಕಿ ಏನಾಗಲ್ಲ ಬಂದರೆ ನೀನು ಲೀಗಲ್ ಕೇಸ್ ಯಾರ್ದು ಬೇಡ, ಇರಲಿ ಕಣ.
ಕರ್ಕೊಂಡು ಯಾರಿಗೂ
ಅದೇನು ಎಲ್ಲ ತಗೊಂಡಿದ್ದ ಔಷಧಿ ಗಿೌಷ್ಧಿ ಎಲ್ಲ, ಈಗ ಸೀದಾ ಊರಿಗೆ ಹೋಗೋದೆ.
ಏನ ಊರಿಗೆ
ಹ್ಞೂ ಇನ್ನೇನು ಮಾಡೋದಾಯ್ತು, ಇನ್ನೇನು ತಗೊಂಡಿದ್ದಾತಲ್ಲ ಔಷಧಿ, ಪಾನಿಪುರಿ ತಿಂದಿದ್ದಾತು. ಇದಕ್ಕೊಂದು ಏನು ನೋಡಿ ನೋಡಿ ಬೇಜಾರಾಯ್ತು ಕಣ ನಮಗೆ.
ಅಷ್ಟೆ.
ಹ್ಞೂ ಅಲ್ಲಿಗೆ ಹೋಗ್ಬೇಕು ಅಂದರೆ ಯಾವ್ದಾರ ಹುಡುಗ ಹುಡುಗಿ ಹೋಗ್ಬೇಕು, ನೀನು ಯಾರಾದ್ರು ಕರ್ಕೊಂಡು ಹೋಗಲ್ಲಿದ್ದಾರೆ.
ನೀನೇ ಕರ್ಕೊಂಡು ಹೋಗ್ಬೇಕು ನಮಗೆ. ಅದೇ ನಮಗೆಲ್ಲ ಯಾಕಲೆ ಜೀವನದಾಗೆ.
ಜೀವನದಾಗೆ ದುಡ್ಡು ಮಾಡಬೇಕು, ದುಡ್ಡು ಮಾಡೋ ಮೂದೇವಿ ಮಾದೇವಿನೂ ಸಿಗ್ತಾಳೆ ಅಂತ, ಕರೆಕ್ಟಾ?
ಏ ಪಕ್ಕ
ಯಾವ ಮಾದೇವಿ ಹೇಳು?
ನಿನಗೆ ಗೊತ್ತಪ್ಪ ಅದ್ರ ಬಗ್ಗೆ.
ಅದೇಲಿ ಅದು ತಮಿಳ್ನಾಡಾಗ ಆಂಧ್ರದಾಗ ಅದು ಯಾವ್ದೋ ಡುಮ್ಮನ್ ಲವ್ ಮಾಡಿದ್ಲು ನೋಡು ಮಾದೇವಿ, ಅದೇ ಡೈವರ್ಸ್ ಮಾಡ್ಕೊಂಡು, ಆ ಮಾದೇವಿನೂ ನಿನಗೆ ಸಿಗ್ತಾಳೆ.
ಹಾಂ ಹಾಂ ಅವಳೆ ಅವಳೆ ಹಾಂ ಅದೇ ಅದೇ ಅದೇ.
ಬೇಕಾದ್ರೆ ದುಡ್ಡು ಮಾಡು, ದುಡ್ಡು ಮಾಡಿದ್ರೆ ಅವಳು ಸಿಗ್ತಾಳೆ.
ಬೇಡಪ್ಪ, ನಾನೊಂಥರ.
ಈಗ ಎಕ್ಸ್ಪಲ್ಸ್ ತಡೆ ಬರೀ ಹೆಂಗೆ ಗೊತ್ತೇನಾ, ಹೇಳ್ತೀನಿ ಕೇಳು. ಈಗ ಒಬ್ಬೊಬ್ರು ಮಾಡಿಫಿಕೇಷನ್ ಮಾಡ್ತಾರೆ ಗೊತ್ತಾ, ಅದು ಒಬ್ಬೊಬ್ರು ಎಕ್ಸ್ಪರ್ಟ್ಗಳು ಮಾಡಿದ್ರೆ ಒಂದು ಲೆಕ್ಕ.
ಹಾಂ
ಈಗ ಕೆಲವೊಬ್ಬರು ಗೊತ್ತಿಲ್ಲದಲೇ ನಾನು ಮಾಡ್ತೀನಿ ಅಂತೇಳಿ ಮಾಡ್ತಾರಲ್ಲ, ಅವರೆಲ್ಲ ಏನು ಗೊತ್ತಾ, ಏನೋ ಯಾವುದೋ ಒಂದು ವೈರಿಗೆ ಹೋಗಿ ಯಾವುದೋ ಒಂದು ವೈರ್ ಸಿಗಿಸ್ತಾರೆ, ಅವಾಗ ಬ್ಯಾಟ್ರಿನೂ ಡೌನ್ ಆಗುತ್ತೆ, ಇನ್ನೊಂದು ಹಾಳಾಗುತ್ತೆ.
ಹಾಂ ಹಾಂ
ಅದರಿಂದನೇ ತೊಂದರೆ ಆಗ್ತಿರೋದು. ಈಗ ಎಕ್ಸ್ ಶೋರೂಮಿಗೆ ಕಂಪ್ಲೇಂಟ್ ಕೊಟ್ಟರೆ ಹೆಂಗೆ ಸರಿ ಆಗುತ್ತೆ? ಈಗ ಒಂದು ನೀನು ಹೆಡ್ಲೈಟ್ ಹಾಕ್ಸ್ತೀಯ, ಅದು ಎಕ್ಸ್ಪಲ್ಸಾಗೆ ಹೆಡ್ಲೈಟು ಕ್ಲೀನಾಗಿ ಕಾಣಲ್ಲ, ಸರಿನಾ?
ಹಾಂ
ಬೇರೆ ತಕ್ಕ ಹಾಕ್ಸ್ತೀಯ ಬೇರೆ ಹೆಡ್ಲೈಟ, ಅದನ್ನ ನೀನು ಯಾವುದೋ ಬೇರೆ ವೈರಿಂಗಿಂಗ್ ಮಾಡ್ಕೊಂತೀಯ, ಸರಿನಾ? ಬೇರೆ ವೈರಿಂಗಿಂಗ್ ಮಾಡ್ಕೊಂಡು ನೀನೇನೋ ಅದು ಅನ್ಸ್ಕೊಂಡ್ರೆ ಅದು ಯಾರಿಗೆ ಯಾರ ತ ಪ್ರಾಬ್ಲಮ್ ಅದು?
ಹ್ಞೂ
ಹಂಗೆ ಅಪ್ಪ ನಿಮ್ಮ ಸಿರಿನೇ ದೊಡ್ಡದು ಬಿಡಪ್ಪ. ನಮ್ಮ ಗೂಗಲ್ ಆಂಟಿ ಅಳೊಬ್ಳು, ನಿಮ್ಮ ಸಿರಿ ದೊಡ್ಡಳು ಆತಾ.
ಹಾಂ
ಅಲ್ಲೇ ಮೀನು ಹಿಡಿಬೇಕಲ್ಲ ಇಲ್ಲಿ ಬಂದು ಇರ್ತವೆ ನೋಡಿ.
ಇಲ್ಲ
ರಾಗಿ ನೋಡಿ, ರಾಗಿನಾರು ತೆನೆ ಕಿತ್ಕೊಂಡು ಅವನ ರಾಗಿ ತೆನೆ ಕಿತ್ಕೊಂಡು ಸುಟ್ಕೊಂಡು ತಿಂದಿದ್ದು ಯಾವ ಥರ
ಓ
ಡೆಲ್. ಹಾಂ
ಸುಮ್ಮನಿರಯ್ಯ.
ಅದಕ್ಕೆ ಹಾಕಿದ್ಯಾ? ಇಲ್ಲ, ನಾನು ಹೇಳೋದು ನಿನಗೆ ಅರ್ಥ ಆಗ್ತೈತೆ ಹಂಗೆ.
ಏನು ಹೇಳು?
ಹೋಗನ ಬೇಡ ಅಷ್ಟೇ ಹೇಳು.
ಓ ನೋಡೋಣ.
ಯಾರೋ ಬೇರೆ ಬರ್ತಾರೆ ನಿನ್ನ ಜೊತೆಗೆ?
ಇಲ್ಲ, ನನ್ನ ಜೊತೆಗೆ ಸದ್ಯಕ್ಕೆ ಯಾರೂ ಇಲ್ಲ.
ಹಾಂ.
ನಾನು ಈಗ ನನ್ನ ಇರೋ ಪರಿಸ್ಥಿತಿಗೆ ಆಗೋದು ಇಲ್ಲ. ನಾನು ಯಾಕೆ ಯೋಚನೆ ಮಾಡೋಣ? ಇರೋ ಪರಿಸ್ಥಿತಿಗೆ ಆಗೋದು ಇಲ್ಲ. ಈಗ ಅಜ್ಜಿಗೆ ಮಾತ್ರೆ ಡೈಲಿ ಕೊಡಬೇಕು.
ಓ, ತಾಣಕ್ಕೆ ಬರಲ್ಲ ವೈದ್ಯಗೆ?
ಹಾಂ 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 ಇಲ್ಲ, ಈಗ ಸುಮಾರು ಮಾತ್ರೆಗಳಿದ್ದಾವೆ.
ಹಂಗಾರ ಬಿಡು. ಓ, ಹಂಗಾರ ಬಿಡುವ.
ಹಾಂ, ಯಾವ್ದನ್ನ?
ಅದೇ ಹೇಳಿದ್ನಲ್ಲ ಬರ್ತಾ ನಾಳೆ ಹೋಗಕ್ಕೆ.
ಇದು ದೇವರಮ್ಮನ ಬೆಟ್ಟ ಇಲ್ಲಾಂದರೆ ಇದು ಹಾಸನಾಂಬೆ.
ಅಲ್ಲ, ನಾ ಹಾಸನಾಂಬೆ ಹಾಸನಾಂಬೆಗೆ.
ಏ ನನ್ನ ಆ ಆಲ್ಮೋಸ್ಟ್ ಆಗಲ್ಲ ಕಣಂದ್ರೆ.
ಕೇಳೋಗು
ಅಲ್ಲ ಕೇಳಿದ್ರೆ ನನ್ನ ಪರಿಸ್ಥಿತಿಗೆ ಆಗಲ್ಲ ಈಗ, ನಾನಿರೋ ಸಿಚುವೇಶನ್ಗೆ ಆಗಲ್ಲ.
ಒಂದ್ಸರಿ, ಕೇಳಿ ನೋಡು, ಕೇಳಿ ನೋಡು.
ಹಾಂ ನೋಡೋಣ, ಆದರೆ ಕೇಳ್ತೀನಿ, ಕೇಳೋಂಥದ್ದು.
ಆದ್ರೆ ಕೇಳೋದಲ್ಲ, ಕೇಳು, ಏನಂತ ಹೇಳು.
ಹ್ಞೂ ಕೇಳೋಂಥದ್ದು ಕೇಳ್ತೀನಿ, ನೋಡೋಣ. ಆದರೆ ಬರೋ ಹೋಗುವ, ಇಲ್ಲಾಂದರೆ ಇದೇ ಪರಿಸ್ಥಿತಿ. ಏ ಆಗಲ್ಲ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಗಲ್ಲ ಅಂದು ಕೇಳೋದಲ್ಲ. ಮಳೆ ಬಂತು ಅಂದರೆ ಇವತ್ತು ನೈಟು ಬೇಕಾದ್ರೆ ನಾಳೆ ಬೆಳಗ್ಗೆ ಹೋಗ್ಬಿಡೋಣ.
ಮಳೆ ಬರ್ತದ ಈಗ.
ಮಳೆ ಬರುತ್ತೆ ಅಂತೀಯಾ? ನೋಡೋಣ ತಡಿ. ಈಗ ನಮ್ಮ ಹುಡುಗನ್ ಬಿಟ್ಟು ಅವನ ಮನೆಯಿಂದ ಈಗ ಸೀದಾ ನಮ್ಮೂರಿಗೆ ಹೋಗ್ತಿದ್ದೀನಿ. ಹಾಗೆ ಎಮ್ಮೆನೂರಾಗೆ ನಮ್ಮ ಅನುಷಕ್ಕನ ಮಾತಾಡಿಸ್ಕೊಂಡು ಬಂದೆ. ಬರ್ಬೇಕಾರೆ ಅದನ್ನು ವೀಡಿಯೋ ಮಾಡಿಲ್ಲ ಅಕ್ಕ, ವೀಡಿಯೋದಾಗ ಬರಲ್ಲ, ಹಾಗಾಗಿ ವೀಡಿಯೋ ಮಾಡಲಿಲ್ಲ ನಾನು. ಅಯ್ಯಪ್ಪ ಏನು ಜೋರಾಗಿ ಹೋಗ್ತಾರೆ ಇವರು. ಅಲ್ಲಿ ವೀಡಿಯೋ ಮಾಡಲಿಲ್ಲ, ಅಲ್ಲಿ ಹೋಗಿ ಕಾಫಿ ಕುಡಿದು ಬಂದೆ. ಈಗ ಸೀದಾ ಊರಿಗೆ ಹೋಗ್ಬೇಕು. ಇದೊಂದು ಪೈಪ್ ಐತೆ, ನೋಡ್ಕೊಂಡು ಹೋಗ್ಬೇಕು. ಹ್ಞೂ ನನ್ನ ಗಾಡಿ ಇದ್ದಿದ್ರೆ ಬೆಸ್ಟು, ಆರಾಮಾಗಿ ನಾನು ಆರಾಮಾಗಿ ಹೋಗ್ಬೋದಾಯ್ತು. ನನ್ನ ಗಾಡಿ ಬೇರೆ ಇಲ್ಲ ಕ್ಲೀನಾಗಿ, ಅದು ಬೇರೆ ಅಧ್ವಾನ ಆಗಿ ಹೋಗ್ಬಿಟ್ಟೈತೆ, ಟೈರ್ ಹೋಗೈತೆ, ಹಾಗಾಗಿ ಈ ಪರಿಸ್ಥಿತಿ ಬಂದೈತೆ. ಕತ್ಲಲ್ಲಿ ಹೆಂಗೆ ಕಾಣುತ್ತೋ ಗೊತ್ತಿಲ್ಲ, ಅದಕ್ಕೆ ಒಂದ್ಸರಿ ಚೆಕ್ ಮಾಡೋಣ ಅಂತ ನೋಡ್ತಿದ್ದೀನಿ. ಈ ಕತ್ಲು ಅಲ್ಲೇ ಫುಲ್ ಕತ್ಲಾಗ್ತೈತೆ, ಹುಳ ಮಾತ್ರ ಸಿಕ್ಕಾಪಟ್ಟೆ ಹುಳಗಳು ಹೊಡಿತೀವಿ. ಅದು ಹೆಂಗೆ ಅಯ್ಯೋ ಶಿವ. ಹೆಲ್ಮೆಟ್ ಇಲ್ದಂಗೆ ಬಂದರೆ ಇವಾಗ ನಾವು ಕಣ್ಣೆಲ್ಲ ಉಚ್ಕೊಂಡು ಹೋಗ್ಬೇಕಾಗುತ್ತೆ. ಈ ಹೆಲ್ಮೆಟ್ ಇದ್ದರೆ ಇದೊಂಥರ ಹಿಂಸೆ. ಇವರು ಡಿಮ್ಮನ್ ಡಿಪ್ ಮಾಡಲ್ಲ, ಏನಿಲ್ಲ, ಅಯ್ಯೋ ಕತ್ಲ ಕಾಣಲ್ಲ, ಏನಿಲ್ಲ. ಥು, ನೈಟ್ ವಿಸಿಬಿಲಿಟಿ ಹೆಂಗೈತೆ ಗೊತ್ತಿಲ್ಲ, ಕಣ್ಣಿಗೆ ಹೊಡೆಯುತ್ತೆ ಅಲ್ಲಿ ಹೆಡ್ಲೈಟ್. ಮೊಬೈಲಿಂದು ಮೋಟೋಲಾಗಿಂಗ್ ಸೆಟಪ್ ಆಗೈತೆ ಹಂಗೆ ಈ ಥರ ಕಾಣುತ್ತೆ ಮೊಬೈಲಿಗೆ. ನಿಮಗೆ ಕ್ಲೀನಾಗಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಇಲ್ಲಿ ಮಿರರ ಕಾಣುತ್ತಲ್ಲ, ಈ ಥರ ಐತೆ.
ಆದರೆ ನೈಟ್ ಹೊತ್ತು ಭಾಳ ಕಷ್ಟ, ಒಂದು ಸ್ವಲ್ಪ ನೋಡ್ಕೊಂಡು ಓಡಿಸ್ಬೇಕು. ಈ ಜಾಗದಾಗ ಏನಾರ ಮಳೆ ಬಂದ ಬಂದ್ವಿ ಅಂದರೆ ಗಾಡಿ, ಬಸ್ಸು, ಬೈಕು, ಕಾರು ಏನೂ ಹೋಗಲ್ಲ. ಕಾರು ಬೈಕ್ ಹೋಗಲ್ಲ, ಬಸ್ ಹೋಗ್ಬೋದು ಮೋಸ್ಟ್ಲಿ. ಅಷ್ಟು ನೀರು ನಿಂತ್ಕೊಳುತ್ತಿಲ್ಲಿ. ಅದಕ್ಕೆ ಬೇರೆ ಆಪ್ಷನ್ ಏನೂ ಇಲ್ಲ, ಬೇರೆ ಬೇರೆ ಕಡೆಯಿಂದ ಓಡಾಡ್ಬೇಕಷ್ಟೆ. ಇಲ್ಲಾಂದರೆ ಅಲ್ಲಿ ಅಂಡರ್ಗ್ರೌಂಡ್ ಬ್ರಿಡ್ಜ್ ಹಣೆ ಬರನೇ ಅಷ್ಟೇ, ಎಲ್ಲೆಲ್ಲಿ ಐತೋ ಅದೆಲ್ಲದೂ ಅಷ್ಟೇ, ಬೇರೆ ಆಪ್ಷನ್ನೇ ಇಲ್ಲ. ಅಲ್ಲಿ ಗಾಡಿ ಹೋಗೋದೇ ಇಲ್ಲ. ಗಾಡಿ ಹೋದರೆ ಇನ್ ಇಂಜಿನ್ ಸೀಸ್ ಆಗೋ ಸಾಧ್ಯತೆಗಳು ಭಾಳ ಇರುತ್ತೆ. ಸೈಲೆನ್ಸರ್ ಒಳಗೆ ನೀರು ಹೋಗ್ತವೆ, ಒಳಗೋಗಿ ನಿಂತ್ಕೊಂಡ್ರೆ ಏನೇನಾಗುತ್ತೆ ಪರಿಸ್ಥಿತಿ ಗೊತ್ತಿಲ್ಲ, ಮತ್ತೆ ರಿಪೇರಿ ಬರುತ್ತೆ. ಎಲ್ಲ ಯಾಕೆ ಅಲ್ಲಿಗೆ ಬರ್ದಂಗೆ ಆರಾಮ ಬೇರೆ ಕಡೆಯಿಂದ ಹೋದರೆ ಮುಗ್ದೇ ಹೋತಷ್ಟೆ.
ನಾನೀಗ ಸಂತೆಬೆನ್ನೂರಿಗೆ ಹೋಗ್ತಾನೆ ಇದೇ ಔಷಧಿ. ಇದೊಂದು, ಈ ಪೈಪ್ ಒಂದು. ಈ ಪೈಪ್ ಹೆಂಗಾಗುತ್ತೆ ಅಂದರೆ ತೋರಿಸ್ತೀನಿ ನೋಡಿ, ಲೆಂತ್ ಆಗುತ್ತೆ ಅಡಿಕೆ ಗಿಡದೊಳಗೆ ಹಿಂಗೆ ಇಡೋಕ್ಕೆ ನೋಡಿ ಲೆಂತ್ ಆಗುತ್ತೆ. ಇದು ಇದು ಔಷಧಿ ಸದ್ಯಕ್ಕೆ ತಂದೀನಿ ಅಷ್ಟೇ, ಏನಿಲ್ಲ ಕಣಮ್ಮ.
ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಯಾವ ಮೋಟೋ ಲಾಗಿಂಗ್ ಮಾಡ್ತೀನಿ ಗೊತ್ತಿಲ್ಲ, ಮತ್ತೆ ಸಿಗ್ತೀನಿ. ಟಾಟಾ, ಬಾಯ್.